ಇದೊಂದು Onida 21 inch TV. ಇದರದ್ದು LOT burn ಆಗಿತ್ತು, ಪಂಕ್ಚರ್ ಆಗಿತ್ತು. ಅದು ಯಾಕೆಂದರೆ ಚೆಕ್ ಮಾಡಬೇಕು. ಒಂದು ನಿಮಿಷ. ಇಲ್ಲಿ 110 supply, 110 volt supply, ಅದು ನೋಡಿ 139 ವೋಲ್ಟ್ ತನಕ ತೋರಿಸ್ತದೆ. ಇದು ವೋಲ್ಟೇಜ್ ಹೈ ಆಗಿ LOT puncture ಆದದ್ದು. ಒಂದು ನಿಮಿಷ ನೋಡಿ, ಅದು ಯಾಕೆ ಅಂತ ಈಗ ಹೇಳ್ತೇನೆ. ಇದು IC ನೋಡಿ, TDA 9370 PS/N3/A/1599. ಇದಕ್ಕೆ ಯೂಸ್ ಮಾಡಿದಂಥ LOT BSC23-N0140. ಇದಕ್ಕೆ STRF6654 ಅನ್ನು ಯೂಸ್ ಮಾಡಿದ್ದಾರೆ. ಇದಕ್ಕೆ vertical IC TDA 8357 ICಯನ್ನು ಯೂಸ್ ಮಾಡಿದ್ದಾರೆ. ಇದು ಯಾಕೆ ಹಾಗೆ ಆಯ್ತಂದರೆ, ಇಲ್ಲಿ ಒಂದು IC ಉಂಟು, TL431 ಅಂತ. ಇದರ ಒಂದನೇ ಪಿನ್ನಿನಿಂದ ನೋಡಿ, ಇಲ್ಲಿ ಒಂದನೇ ಪಿನ್ನಿನಿಂದ ಹೀಗಾಗಿ ಪ್ಲಸ್ 110ಗೆ ಒಂದು ರೆಸಿಸ್ಟರ್ ಉಂಟಿದು. ಈ ರೆಸಿಸ್ಟರ್ ಹೈ ವ್ಯಾಲ್ಯೂ ಆದರೆ ನೋಡಿ ಇಲ್ಲಿ, ಈ ರೆಸಿಸ್ಟರ್ ಹೈ ವ್ಯಾಲ್ಯೂ ಆದರೆ ಸಪ್ಲೈ ಕೂಡ ಹೈ ಆಗ್ತದೆ. ಇಲ್ಲಿಗೆ 110 ಸಪ್ಲೈ ಬರಬೇಕು ನೋಡಿ. ಈ ರೆಸಿಸ್ಟರನ್ನು ಓಪನ್ ಮಾಡಿದ್ದೇನೆ ನೋಡಿ, ಇಲ್ಲಿಂದ ಇಲ್ಲಿಗೆ ಬರೋದು ಅದು 68K resistor ಆಗಬೇಕಿತ್ತು. ಅದು ಈಗ ಹೈ ವ್ಯಾಲ್ಯೂ ಆಗಿದೆ, 75K. ನೋಡಿ, ಚೆಕ್ ಮಾಡಿ ತೋರಿಸ್ತೇನೆ.
ನೋಡಿ, 76K ಆಗಿದೆ. ಅದಕ್ಕೆ ಈಗ 68K resistor ಹಾಕಿದರೆ 110 ಸಪ್ಲೈ ಸರಿ ಆಗ್ತದೆ. ನೋಡಿ ನೋಡಿ, ಈ 68K ರೆಸಿಸ್ಟರನ್ನು ನಾನು ಮೇಲಿನಿಂದ ಹಾಕಿದ್ದೇನೆ ಸದ್ಯಕ್ಕೆ. ಅದನ್ನೆಲ್ಲ ಕಂಪ್ಲೀಟ್ ಸರಿಯಾದ ನಂತರ ಅಡಿಯಿಂದ ಹಾಕ್ತೇನೆ. ನೋಡಿ, ಈಗ ಸಪ್ಲೈ ನೋಡಿ, ಈಗ 109, 109.8 ಅಂದರೆ 110, 110 ಹತ್ರ ಹತ್ರ ಉಂಟು. ಇಷ್ಟು ಬಂದರೆ ಸರಿಯಾಗ್ತದೆ. ಓಕೆ.